ಎಲ್ರಿಗೂ ನಮಸ್ಕಾರ ಎಲ್ಲಿಂದ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಇದು ನಿಜವಾಗ್ಲೂ ನನ್ನ ಒಂದು ಸಿನಿಮಾ ಜರ್ನಿಯಲ್ಲಿ ಗೋಲ್ಡನ್ ದಿನ ಯಾಕೆ ಅಂತಂದರೆ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ಸಿನಿಮಾ ನನ್ನನ್ನು ತುಂಬ ಆಕರ್ಷಣೆ ನಾನು ಥಿಯೇಟರ್ ಥಿಯೇಟ್ರಲ್ಲಿ ನೋಡಿದ ಸಿನಿಮಾ ಮುಂಗಾರು ಮಾಡಿ ನಾನು ಇಂಜಿನಿಯರಿಂಗ್ ಓದ್ತಾ ಇರ್ಬೇಕಾರೆ ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರ ನಂತರ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರೀತಮ್ ಜೊತೆ ಮುಂಗಾರು ನಮ್ಮ ಗಣೇಶ್ ಸರ್ ಜೊತೆ ಇಪ್ಪತ್ತು ವರ್ಷಗಳ ನಂತರ ನಾನು ಅಂದ್ರೆ ಇಟ್ಸ್ ಎಮೋಷನಲ್ ಮೂಮೆಂಟ್ ಅಂಡ್ ಆಲ್ಸೋ ಗೋಲ್ಡನ್ ಮೂಮೆಂಟ್ ಯಾಕೆಂದ್ರೆ ನಾನು ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಆ ಸಿನಿಮಾದ ಬಗ್ಗೆ ತುಂಬಾ ಹೇಳಿ ಇವತ್ತು ಸರ್ಜೋತೆ ಮಾಡ್ತಾ ಇರೋದು ಇಟ್ಸ್ ಅ ಫ್ಯಾನ್ ಬಾಯ್ ಮೂಮೆಂಟ್ ಫಾರ್ ಮೀ ಆಲ್ಸೋ ಯಾಕೆಂತಂದ್ರೆ ಇದು ನಾನು ಒಂದು ಹೇಳಬಲ್ಲ ಇಲ್ಲಿ ಏನಂತಂದ್ರೆ ನಾವೆಲ್ಲರೂ ಹೇಗೆ ಗಣೇಶನ ಏನು ಸೆಲೆಬ್ರೇಟ್ ಮಾಡಿದೀವೋ ನಾನ್ ಗಣೇಶ್ ಒಬ್ಬ ಫ್ಯಾನ್ ಬಾಯ್ ಮೂಮೆಂಟ್ ಆಗಿ ತೆರೆ ಮೇಲೆ ಹೇಗೆ ನೋಡಿದಿನೋ ಅದೇ ರೀತಿ ಈ ಚಿತ್ರದಲ್ಲಿ ಒಂದಿಷ್ಟು ಅಂಶಗಳ ಜೊತೆ ಒಂದಿಷ್ಟು ಪ್ರಯತ್ನಗಳನ್ನ ಸರ್ ಜೊತೆ ಮಾಡೋ ಒಂದು ಅವಕಾಶ ನನ್ನ ಕಲ್ಪಿಸಿದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಇದು ಲಾಸ್ಟ್ ಇಯರ್ ನಮ್ಗೆ ಹೊಂದಿಸಿ ಆದ್ಮೇಲೆ ತೀರ್ಥ ರೂಪ ಅವರಿಗೆ ಶೂಟ್ ಟೈಮ್ ಅಲ್ಲಿ ಸರ್ ಸಿನಿಮಾ ನೋಡಿದ್ರು ಆಕ್ಚುಲಿ ಹೊಂದಿಸಿ ಬರೆಯ್ರಿ ನೋಡಾದ್ಮೇಲೆ ಒಂದಿಷ್ಟು ಹೇಳಿದ್ರು ಸಿನಿಮಾದ ಬಗ್ಗೆ ಎಮೋಷನ್ಸ್ ಬಗ್ಗೆ ಹೇಳಿದ್ರು ಅದಾದ್ಮೇಲೆ ಒಂದು ಕತೆ ಇದೆ ಅಂತ ಹೇಳಿದಾಗ ಸರ್ ನನ್ನ ಸ್ನೇಹಿತರು ಸತ್ಯ ಅಂತ ಅವರು ಸರ್ಗೆ ಹೇಳಿ ಇದು ಮಾಡಿ ಸರ್ ಕತೆ ಹೇಳಿ ಅದೆಲ್ಲ ಆದ್ಮೇಲೆ ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಹತ್ರ ಮೀಟ್ ಆಗಿ ತರದ್ದೆಲ್ಲ ಅವರು ನಾವು ಮುಂಚೆ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು ಸೊ ಅದಾದ್ಮೇಲೆ ಈಗ ಸರ್ ಜೊತೆ ಕೊಲಾಬರೇಟ್ ಆಗ್ತೀವಿ ಬಂದಾಗ ಈ ಒಂದು ಚಿತ್ರ ತಮ್ಮ ಗಮನ ಬಯಸುವ ತಮ್ಮ ಗಮನ ಬಯಸುವ ಈ ಒಂದು ಟೈಟಲ್ ಎಲ್ಲರೂ ಕೇಳ್ತಾರೆ ಟೈಟಲ್ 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 ಅಂತ ಗೊತ್ತಿಲ್ಲ ನನಗೆ ಯಾವತ್ತು ಟೈಟಲ್ ಒಂದು ಇನ್ವಿಟೇಷನ್ ಆಗಿರಬೇಕು ಜನಕ್ಕೆ ಒಂದು ಆಪ್ತತೆ ಅನ್ನಿಸ್ಬೇಕು ಅನ್ನೋ ದೃಷ್ಟಿಕೋನದಿಂದ ನನ್ನ ಮೊದಲ ಎರಡು ಚಿತ್ರಗಳಲ್ಲಿ ಏನ್ ಇತ್ತು ಅದೇ ರೀತಿ ಸುಖ ಗಮನ ಬಯಸುವ ಅಂದ್ರೆ ಇಟ್ಸ್ ಎ ವೆರಿ ನಾಸ್ಟಾಲಜಿ ಅಂಡ್ ತುಂಬಾ ಬಳಕೆಯಲ್ಲಿರುವ ಪದಗಳು ಹೆಚ್ಚು ಬಂದ್ರೆ ಸಿನಿಮಾಗಿ ಅದು ಆಪ್ತತೆ ಅನಿಸುತ್ತೆ ಮತ್ತು ಅದು ಕರೆಯೋದಕ್ಕೂ ಕೂಡ ಈಸಿ ಜನಕ್ಕೆ ಒಂದು ನಾಸ್ಟಾಲಜಿ ಫೀಲ್ ಆಗುತ್ತೆ ಜನಕ್ಕೆ ಒಂದು ಆಪ್ತತೆ ಅನ್ನಿಸುವಂತ ಒಂದು ಭಾವನೆಯಿಂದ ಇದು ತಮ್ಮ ಸುಖ ಗಮನ ಬಯಸುವ ಹಾಗೆ ಇದು ಇಪ್ಪತ್ತು ವರ್ಷಗಳ ಸಂಭ್ರಮ ಗೋಲ್ಡನ್ ಸ್ಟಾರ್ ಅದಕ್ಕೋಸ್ಕರ ಅವರು ಕನ್ನಡ ಜನತೆಗೆ ಕನ್ನಡ ತಮ್ಮ ಸುಖಾಗಮನ ಬಯಸುವಂತ ವೆಲ್ಕಮ್ ಮಾಡ್ತಾ ಇರೋದು ಚಿತ್ರದಲ್ಲಿ ಬರುವಂತಹ ಪಾತ್ರಗಳು ಒಬ್ಬ ಕ್ಯಾರೆಕ್ಟರ್ ಏನ್ ಬರ್ತವೆ ಅದು ಕೂಡ ಗೆ ತುಂಬಾ ಆಪ್ತವಾಗಿದೆ ಈ ಸಿನಿಮಾದ ಪಾತ್ರ ಅದನ್ನ ಹೆಚ್ಚಿನ ವಿವರಗಳನ್ನ ಸರ್ ಪಾತ್ರ ಆಗಲಿ ಮುಂದೆ ಯಾರ್ಯಾರು ಇರ್ತಾರೆ ಅದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ ಟೈಟಲ್ ಬಗ್ಗೆ ಹೇಳೋದಾದ್ರೆ ಇದು ತಮ್ಮ ಸುಖಾಗಮನ ಬಯಸುವ ಇನ್ನು ಏನಿ ಕೇಳಿಸ್ತಾ ಇಲ್ವಾ ಇನ್ನು ಈ ಚಿತ್ರ ಸರ್ ಜೊತೆ ಎಲ್ಲ ಹೋಗಿ ಆದ್ಮೇಲೆ ಇನ್ನ ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಇದಕ್ಕೆ ಬೆನ್ನೆಲು ನಿಂತಿದ್ದಾರೆ ಒಂದು ಎರಡನೇ ಸಿನಿಮಾ ಅವ್ರಿಗೂ ಕೂಡ ಥ್ಯಾಂಕ್ ಯು ಮಚ್ ವೈಷ್ಣವಿ ಸಂಸ್ಥೆಗೆ ಮತ್ತು ಕೋ ಪ್ರೊಡ್ಯೂಸರ್ ಆಗಿರುವಂತಹ ಗೌಡ ಸರ್ಗೂ ಥ್ಯಾಂಕ್ ಯು ಸೋ ಮಚ್ ಇನ್ನ ಈ ಸಿನಿಮಾಗೆ ಮ್ಯೂಸಿಕ್ ಆಗಿ ಅರ್ಜುನ್ ಜನ್ಯಾ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಇನ್ನು ಹೆಚ್ಚಿನ ವಿವರಗಳನ್ನ ಇನ್ನ ಟೆಕ್ನಿಕಲ್ ಟೀಮು ಮತ್ತೆ ಇರ್ತಾರೆ ಸಾರಿ ಆಕ್ಟ್ರೆಸ್ ಮತ್ತು ಹೇಳ್ತೀವಿ ಇದಿಷ್ಟು ಚಿತ್ರದ ಬಗ್ಗೆ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಥ್ಯಾಂಕ್ ಯು ಹಾಗೆ ಈ ಚಿತ್ರದ ಒಂದು ಏನು ಮುಹೂರ್ತ ಸಮಾರಂಭಕ್ಕೆ ನಮ್ಮ ಆಹ್ವಾನಕ್ಕೆ ಬಂದಂತಹ ಬಂದಿರುವಂತಹ ನನ್ನ ಒಂದು ಪತ್ರಿಕಾ ಮಿತ್ರರಿಗೆ ಮತ್ತು ಟೆಲಿವಿಷನ್ ಮೀಡಿಯಾ ಟೆಲಿವಿಷನ್ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಬಂದಿರುವಂತಹ ಗಣೇಶ ಅಭಿಮಾನಿಗಳು ಮತ್ತು ಅವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಬಂದಿರುವಂತಹ ನನ್ನ ಸ್ನೇಹಿತರು ಹಾಗೂ ಎಲ್ಲರಿಗೂ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಪೂಜೆಯನ್ನು ನಡೆಸಿಕೊಟ್ಟಂತ ಇದು ಕೂಡ ಹಾಗೆ ಎಲ್ಲರೂ ಹೇಳ್ತಾ ಇರ್ಬೇಕು ಧನ್ಯವಾದಗಳು ಚಪ್ಪಾಳೆ ನಿಜವಾಗ್ಲು ಟ್ವೆಂಟಿ ಇಯರ್ಸ್ ನಮ್ಮೆಲ್ಲ ರೈತರ ಕನಸು ಮಾಡಿದಿರಂತ ನೀವು ಸೊ ನಿಮ್ಮ ನಲ್ವತ್ತೈದನೇ ಸಿನಿಮಾಗೆ ನಾವೆಲ್ಲರೂ ಅಷ್ಟೇ ಪ್ರೀತಿಯಿಂದ ಕಾಯ್ತಾ ಇದ್ದೀವಿ ನಮ್ಮ ಸುಖಾಗಮನ ಬಯಸುವ ನಲವತ್ತೈದನೇ ಸಿನಿಮಾವಾಗಿ ನೀವು ಆಯ್ಕೆ ಮಾಡೋದಕ್ಕೆ ಖಂಡಿತವಾಗೂ ಏನಾದ್ರೂ ಕಾರಣ ಇರುತ್ತೆ ಇಡೀ ತಂಡದ ಬಗ್ಗೆ ನಿಮ್ಮ ಈ ಬಗ್ಗೆ ಸರ್ ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಇವತ್ತು ಜಾಗರಣೆ ಹಬ್ಬ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಸಾಯಂಕಾಲ ಒಂಥರ ಸಂಭ್ರಮ ಇದೆ ಇವತ್ತು ಜೊತೆಯಲ್ಲಿ ನಮ್ಮ ರಾಮಾಯಣಳ್ಳಿಯವರ ಚಿತ್ರ ತಮ್ಮ ಸುಖ ಗಮನ ಬಯಸುವ ನಾನು ಸಿನಿಮಾ ಲಾಂಚ್ ಆಗ್ತಿರೋದು ನನಗೆ ಸ್ಪೆಷಲ್ ಬಿಕಾಸ್ ನನಗೆ ಗೊತ್ತಿರಲಿಲ್ಲ ಇಪ್ಪತ್ತು ವರ್ಷ ಆಯಿತು ಅಂತ ನನಗೆ ನಮ್ಮ ಡೈರೆಕ್ಟ್ರ್ ಜಗನ್ನಾಥ್ ಅವ್ರು ಕಳಿಸಿದಾಗ ಸ ವಿ ಆರ್ ಸೆಲೆಬ್ರೇಟಿಂಗ್ ಟೂ ಥೌಸಂಡ್ ಸಿಕ್ಸ್ ಟು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂತ ಇಪ್ಪತ್ತು ವರ್ಷ ಆಗುತ್ತೆ ಜಗ ಅಂದರೆ ಸೊ ಥ್ಯಾಂಕ್ ಯು ಸೊ ಈಗ ಟೀನೇಜಿಂದ ನೈನ್ಟೀನಿಂದ ಟ್ವೆಂಟಿ ಅಷ್ಟೇ ಸೊ ನಾನು ಬೆಂಗಳೂರಿಗೆ ಬಂದಾಗ ಐ ವಾಸ್ ಜಸ್ಟ್ ನೈನ್ಟೀನ್ ಮನೆಯಿಂದ ಬಂದಾಗ ಆ್ಯಕ್ಟ್ರ್ ಆಗಬೇಕು ಅಂತ ಮುಂಗಾರು ಮಳೆ ಸಿನಿಮಾ ಟೂ ತೌಸಂಡ್ ಸಿಕ್ಸಲ್ಲಿ ಆಗಿತ್ತು ಸೊ ಅಲ್ಲಿಂದ ಇಲ್ಲಿ ಇಪ್ಪತ್ತು ವರ್ಷ ಹೇಗೆ ಹೋಯಿತು ಅಂತ ಗೊತ್ತಿಲ್ಲ ನಿಮ್ಮೆಲ್ಲರೂ ಪ್ರೀತಿ ನಿಮ್ಮೆಲ್ಲರೂ ಆಶೀರ್ವಾದ ಆ್ಯಂಡ್ ಯಾವುದರೂ ನಾನು ಜಾಸ್ತಿ ತಲೆ ಮೇಲೆ ಎತ್ಕೊಂಡು ಹೋಗಲ್ಲ ಗೆಲುವಾಗಿರಲಿ ಸೋಲಾಗಿರಲಿ ಸಿನಿಮಾ ಹಿಟ್ಟಾಗಲಿ ಫ್ಲಾಪ್ ಫ್ಲಾಪ್ ಆಗಲಿ ಅದು ಯಾರು ಮಾಡೋಕ್ಕಾಗಲ್ಲ ಯಾವುದೇ ಸೂಪರ್ ಹಿಟ್ ಆಗಲಿ ಮಾಡೋಕ್ಕಾಗಲ್ಲ ಪ್ರತಿಯೊಂದು ಆಗೋದು ಶ್ರಮ ಅಷ್ಟೇ ನಮ್ಮದು ಅಂತ ಬಂದಿದ್ದೀನಿ ಸೊ ಇಪ್ಪತ್ತು ವರ್ಷ ಅಂದಿದ ತಕ್ಷಣ ಏನೇನು ನೆನಪಾಗುತ್ತೆ ಅದೇ ಪ್ರತಿಯೊಂದು ನೆನಪಾಗುತ್ತೆ ದೇವರು ಈ ಮಟ್ಟಕ್ಕೆ ಕರ್ಕೊಂಬಂದು ಬಿಟ್ಟಿದ್ದಾನೆ ಆ್ಯಂಡ್ ಒಳ್ಳೊಳ್ಳೆ ಟ್ಯಾಲೆಂಟ್ ಡೈರೆಕ್ಟರ್ಸ್ ರೈಟರ್ಸ್ ನನಗೆ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಸ್ನೇಹಿತರು ಎಲ್ಲ ಕೊಟ್ಟಿದ್ದಾನೆ ಸೊ ಇದು ಇನ್ನೂ ಒಂದು ಸ್ಟೆಪ್ ಅಷ್ಟೇ ಬೇಸಿಕಲಿ ಅದು ಫೈನಲ್ ವರ್ಡ್ ನಂದು ಇನ್ನೂ ಒಂದು ಸ್ಟೆಪ್ ಇಟ್ಟಿರೋದು ಇಡಬೇಕಾಗಿರೋ ಸ್ಟೆಪ್ಸು ತುಂಬ ಇದೆ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಇದೆ ಖಂಡಿತವಾಗೂ ಮಾಡ್ತೀನಿ ಆ್ಯಂಡ್ ನನಗೆ ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ಒನ್ ಲೈನ್ ಕೇಳಿರಲಿಲ್ಲ ನನ್ನ ಇವರು ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು ಸರ್ ಈ ಥರ ಒಂದು ಸ್ಕ್ರಿಪ್ಟ್ ಇದೆ ಒಂದ್ಸಲಿ ಸರಿ ಕೇಳಿ ಸರ್ ತುಂಬ ಚೆನ್ನಾಗಿದೆ ಮಜಾ ಇದೆ ಭಾಳ ನಿಮ್ಮನ್ನು ತಲೆಯಲ್ಲಿ ಇಟ್ಕೊಂಡೇ ಮಾಡಿದ್ದಾರೆ ಅಂದರು ಓಕೆ ಯಾರು ಡೈರೆಕ್ಟ್ರು ಅಂದರೆ ಸರ್ ಹೊಂದಿಸಿ ಬರೆಯಿರಿ ಡೈರೆಕ್ಟ್ರು ಸರ್ ಅಂದರೆ ಏನಾನ ಆ ಫಿಲ್ಮ್ ನೋಡಿದ್ದೀನಮ್ಮ ತುಂಬ ಚೆನ್ನಾಗಿದೆ ಆ್ಯಂಡ್ ವೆರಿ ಸೆನ್ಸಿಬಲ್ ರೈಟರ್ ಒಂದು ಹ್ಯೂಮನ್ ಎಮೋಷನ್ಸ್ ಅಂತೀವಿ ಗೊತ್ತಾ ಆ ಹ್ಯೂಮನ್ ಎಮೋಷನ್ಸ್ನ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾರೆ ಎಕ್ಸ್ಪ್ರೆಷನ್ ಆ್ಯಂಡ್ ಡೈಲಾಗ್ ವೈಸ್ ಆರ್ಸೋ ಆ ಥರ ಅದಾದ್ಮೇಲೆ ತೀರ್ಥ ನೆಕ್ಸ್ಟ್ ಫಿಲ್ಮ್ ಯಾವತ್ತರಿ ಮಾಡ್ತೀರಾ ಜಗನ್ನಾಥೆ ಸರ್ ತೀರ್ಥ ರೂಪ ತಂದೆ ಎಷ್ಟು ಚೆನ್ನಾಗಿ ಇಡ್ತೀರ ನೀವು ಟೈಟಲ್ಸ್ ಇಲ್ಲ ನಮ್ಮ ಸಿನಿಮಾಗೆ ಇದೇ ಏನಾದರೂ ಕೊಡಿ ನನಗೆ ಟೈಟಲ್ ಅಂದ್ರೆ ಸೊ ಅದಾದ್ಮೇಲೆ ಡಿಸ್ಕಷನ್ ಆಯಿತು ದ ಲವ್ ಆ ಸಿನಿಮಾ ಮೇಲಿರೋ ಪ್ರೀತಿ ಆ್ಯಂಡ್ ಜಗನ್ನಾಥ್ ಹೇಳೋ ಸರ್ ನಿಮ್ಮ ಪಿಕ್ಚರ್ನ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನೋಡಿದೆ ಒಂದು ಇಪ್ಪತ್ತು ಸಲ ನೋಡಿದ್ ಮುಂಗಾರು ಮಾಡಿ ನಾನು ಜಸ್ಟ್ ಆವಾಗ ಇಂಜಿನಿಯರಿಂಗ್ ಪಾಸ್ ಆಗಿದೆ ಆಚೆ ಸೊ ಹೆಚ್ಚೇನಿಲ್ಲ ಎಕ್ಸ್ಪೀರಿಯನ್ಸ್ ಅಂತ ಜಾಸ್ತಿ ಏನಲ್ಲ ಸೊ ನನ್ನ ರಮ ನಮ್ಮ ರಾಮನಹಳ್ಳಿ ನಾನು ಪೂರ್ತಿ ಹೆಸರು ಕರಿಯಲ್ಲ ಜಗನ್ ಅಂತ ನಾನೆ ರಮಣೆಕ್ಟೋರಿ ಅಂತ ಒನ್ಕೊಂಡಿದ್ವಿ ನಾವು ಐ ತಿಂಕ್ ಹಾಫ್ ಡೇ ಹೋಯ್ತು ನಮ್ದು ಡಿಸ್ಕಷನ್ ಮಾಡಿ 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 ಸೊ ಅದ್ರಲ್ಲಿ ಒಂದಷ್ಟು ಫನ್ ಎಲಿಮೆಂಟ್ಸ್ ಹೇಳ್ಕೊತ ಬಂದ್ವಿ ಎಮೋಷನ್ ವರ್ಡ್ಸ್ ನಾಟ್ ಬಿದ್ದು ಬಿದ್ದು ಆಡೋದಲ್ಲ ಒಂದು ಹ್ಯೂಮನ್ ಎಮೋಷನ್ಸ್ ನಗುವಲ್ಲಿ ನಗು ನೋಡಿದವ್ರ ಒಂಥರ ಖುಷಿ ಆನಂದ ಭಾಷ್ಪ ಆಗೋದು ಅದ್ರ ಜೊತೆಲಿ ಬ್ಯೂಟಿಫುಲ್ ಎಂಟರ್ಟೈನಿಂಗ್ ಕಾಮಿಡಿ ಸೀನ್ಸು ಆ್ಯಕ್ಷನ್ನು ಹೊಂದಿಸಿ ಬರೆಯೋರಿ ತೀರ್ಥರೂಪ ತಂದೆಯವರಿಗೆ ಇದು ನೋಟೆಂಡ್ ಔಟ್ ಕಮರ್ಷಿಯಲ್ ವಿತ್ ನಿಮ್ ಇದೆ ಅಂದರೆ ಸರ್ ನಾನೇ ಪ್ರೊಡ್ಯೂಸರ್ ಅವರಡುಕು ಹೊಂದಿಸಿ ಬರೆಯೋರಿಗೆ ನಾನೇ ಪ್ರೊಡ್ಯೂಸರ್ ಸರ್ ಸಿನಿಮಾ ತಂದು ತುಂಬ ಒಳ್ಳೆ ಹೆಸರು ತಂದು ಕೊಡ್ತು ಓ ಟಿ ಟಿಲಿ ತಂದು ಕೊಡ್ತು ಸೊ ಆ್ಯಸ್ ಅ ರೈಟರ್ ನಾನು ಇದು ಮಾಡಿದ್ದೀನಿ ಸೊ ಈ ಆಸ್ಪೆಕ್ಟಲ್ಲೂ ವಿತ್ ಮೈ ರೈಟಿಂಗ್ ಸ್ಕಿಲ್ಸ್ ಆ್ಯಂಡ್ ಎಮೋಷನ್ಸ್ ಹೋಗಬೇಕು ಅಂತಿದ್ದೀನಿ ಅಂದರೆ ಆ್ಯಂಡ್ ಹಿ ಹ್ಯಾಸ್ ಡನ್ ಫ್ಯಾಂಟಾಸ್ಟಿಕ್ ಜಾಬ್ ಥ್ಯಾಂಕ್ ಯು ಥ್ಯಾಂಕ್ ಯು ಜಗ ಫಾರ್ ಗಿವಿಂಗ್ ಸಚ್ ಎ ಗುಡ್ ಸ್ಕ್ರಿಪ್ಟ್ ಈಗ ಹೇಳ್ತಿದ್ದೀನಿ ಆ್ಯಂಡ್ ಈಗ ಏನು ಹೇಳಿದೆಯೋ ಅದಕ್ಕಿಂತ ಹತ್ತರಷ್ಟು ಬರದ ಮೇಲೆ ಬರಬೇಕು ಅದಕ್ಕೆ ನಿನಗೆ ಪ್ರೊಡ್ಯೂಸರ್ ಎಲ್ಲ ಸಪೋರ್ಟ್ ಇದೆ ಹಲೋ ಲೋತರ ಲೋಹಿತ್ ಅವರು ಒಂದು ಸಿನಿಮಾ ಮಾಡಿದ್ದಾರೆ ಆಲ್ರೆಡಿ ಅದಾದ ನಂತರ ಫಸ್ಟ್ ಮೀಟಿಂಗಲ್ಲಿ ಹೇಳಿದ್ರು ಸರ್ ಒಂದು ಫ್ಯಾಮಿಲಿ ಡ್ರಾಮಾ ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ ನಮ್ಮ ಫ್ಯಾಮಿಲಿ ಔಟ್ ಆ್ಯಂಡ್ ಔಟ್ ಫ್ಯಾಮಿಲಿ ಫಿಲ್ಮ್ ಮಾಡಿ ಫ್ಯಾಮಿಲಿ ಫಿಲ್ಮ್ ಮಾಡಿ ಅಂತ ಸೊ ದೆನ್ ಇವರಿಬ್ಬರು ಸಿಕ್ಕಿ ಮಾತಾಡಿ ಮಾಡ್ತಿದ್ದಾರೆ ಐ ವೆರಿ ಪ್ಯಾಷನೆಟ್ ಅವರು ಕೋ ಪ್ರೊಡ್ಯೂಸರು ಇದ್ದಾರೆ ಆ್ಯಂಡ್ ಸರ್ ಒಳ್ಳೆದಾಗಲಿ ನಿಮ್ಮಿಬ್ಬರಿಗೂ ಐ ಆಮ್ ರಿಯಲಿ ಎಕ್ಸೈಟೆಡ್ ಒಂದು ಸೆಕೆಂಡ್ ಕ್ಯಾರೆಕ್ಟರ್ ಒಂದು ಮಜವಾ ಮಜ್ವಾಗಿ ಮಾಡುವಂತ ಪಾತ್ರ ಕೊಟ್ಟಿದ್ರೆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಷ್ಟೇ ಮ್ಯೂಸಿಕ್ ನಮ್ಮ ಅರ್ಜುನ್ ಮಾಡ್ತಿದ್ದಾರೆ ಅರ್ಜುನ್ ನನ್ನ ಮತ್ತು ಅರ್ಜುನ್ ಜನ ಅವರ ಕಾಂಬಿನೇಷನ್ ಒಂದಷ್ಟು ಒಳ್ಳೆ ಸಾಂಗ್ಸ್ ಬಂದಿದೆ ಆಲ್ಮೋಸ್ಟ್ ನನ್ನ ಒಂದೊಂದು ಸಿನಿಮಾ ಎರಡು ಮೂರು ಹಿಟ್ಸ್ ಕೊಡ್ತಾನೆ ಬಂದಿದ್ದಾರೆ ಸೊ ಈ ಸಿನಿಮಾ ಮೊನ್ನೆ ಮಾತಾಡಿದೆ ಅರ್ಜುನ್ ಐ ವಾಂಟ್ ಬೆಸ್ಟ್ ಸಾಂಗ್ಸ್ ಇಸ್ ಆಲ್ಬಮ್ ಅಂತ ದ್ವಾಪರ ನಿಮ್ಮ ಇಲ್ಲೇ ಇದ್ದಾನೆ ಸೊ ದ್ವಾಪರ ಯು ಹಿಟ್ ಸೊ ಅದಾದ ಮೇಲೆ ಪ್ಲೀಸ್ ಪ್ಲೀಸ್ ಕೊಡ್ತೀನಿ ಅದಾದ ಮೇಲೆ ಮಾಡ್ತಿರೋದು ನಾನು ಅರ್ಜುನ್ ಸೊ ಐ ವಾಂಟ್ ಬೆಸ್ಟ್ ಆಲ್ಬಮ್ ಅಂತ ಹೇಳಿದ್ದೀನಿ ಹೋಗಿ ವಿ ಡೂ ಅವರ್ ಬೆಸ್ಟ್ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ ರಂಜಿಸೋಕ್ಕೆ ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗು ಆಶೀರ್ವಾದ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸಮಾಜ ಆಗಿರಬಹುದು ಮತ್ತೆ ಪಿನಾಕ ಆಗಿರಬಹುದು ಇದಾಗಿಬಹುದು ಮತ್ತೆ ಸಮುದಾಯದ ಪರವಾಗಿ ಆಗಿರ್ಬೋದು ಸೊ ಈ ಲೈನ್‌ಅಪ್ ಬಗ್ಗೆ ಚಾಲರ್ ಕೂಡ ಬೇರೆ ಬೇರೆ ಜಾನರ್ ಇದೆ ಇದು ನಿಮಗೆ ತುಂಬಾ ಆತ್ರನಂತ ಜಾನರ್ ಈ ಕಂಟೆಂಟ್ ಏನಿದೆ ಸೊ ಈ ಬೇರೆ ಬೇರೆ ಜಾನರ್ ಬಗ್ಗೆ ಹೇಳೋದಾದರೆ ಬೇರೆ ಬೇರೆ ಜಾನರ್ ಮಾಡೋದಕ್ಕೆ ನನಗೆ as एक्टर ಬಹಳ ಇಷ್ಟ ನಾನು ಓಲಾ ಹೇಳತಾ ಇರ್ತೀನಿ ನಿಮಗೆ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ಬೇಕಾದ್ರೂ ಹೇಳ್ತಾ ಇರ್ತೇನೆ ಕ್ಯಾರೆಕ್ಟರ್ಸ್ ಮಾಡಬೇಕು ಬಟ್ ಕಮರ್ಷಿಯಲ್ ಸೆಟ್ ಅಪ್ ಅಲ್ಲಿ ಇರೋದ್ರಿಂದ ನಾವೆಲ್ಲ ಕೊನೆಗೆ ಏನ್ ಮಾಡ್ತೀವಿ ಅಂದ್ರೆ ಬಾಕ್ಸ್ ಆಫೀಸ್ ಅಲ್ಲಿ ಏನ್ ಬಂತು ಅಂತ ನೋಡ್ತೀವಿ ಆ ಸೆಟಪ್ ಅಲ್ಲೂ ಮತ್ತೆ ಇದನ್ನ ಎರಡು ಮಿಕ್ಸ್ ಮಾಡೋದಿದೆಯಲ್ಲ ಅದೇ ಕ್ರಿಯೇಟಿವಿಟಿ ಸೊ ನನ್ಗೆ ಆ ಥರದಲ್ಲಿ ಹೋಗ್ಬೇಕು ಕ್ಯಾರೆಕ್ಟರ್ ಬೇರೆ ಬೇರೆ ಮಾಡಿದ್ರು ಕೂಡ ಜನರಿಗೆ ಇಷ್ಟ ಆಗೋ ತರನೇ ಮಾಡ್ಕೊಂಡು ಹೋಗ್ಬೇಕು ಅಂತ ಈಗ ಪಿನಾಕ ಇವಾಗ ಸಿನ್ಸಿಯರ್ಲಿ ರಾಮ್ ಆ್ಯಂಡ್ ನನ್ನ ಮತ್ತು ಶ್ರೀನಿವಾಸ ರಾಜ್ ಅವರ ಸಿನಿಮಾ ಆಲ್ಮೋಸ್ಟ್ ಶ್ರೀನಿವಾಸ ರಾಜ್ ಅವರು ನನ್ನ ಕಾಂಬಿನೇಷನ್ ಸಮೃದ್ಧಿ ಮಂಜು ಅವರು ಅದು ಆಲ್ಮೋಸ್ಟ್ ಕಂಪ್ಲೀಟ್ ಡಬ್ಬಿಂಗ್ ಮುಗಿದಿದೆ ಎಲ್ಲ ಮುಗ್ದಿದೆ ಆದಷ್ಟು ಬೇಗ ಅದು ಇಲ್ಲ ಆನ್ಸ್ ಎವ್ರಿಥಿಂಗ್ ರಾಮ್ ನಡೀತಾ ಇದೆ ಪಿನಾಕ ಆ್ಯಂಡ್ ಈ ಸಿನಿಮಾ ಯಾಕೆ ಆ್ಯಸ್ ಯು ಟೋಲ್ಡ್ ನಿಮಗೆ ಹತ್ತಿರವಾದ ಅಂತ ಏನು ಕೇಳಿದ್ರೆ ಎಸ್ ರಿಯಲಿ ಇದು ಹತ್ತಿರವಾದ ಕ್ಯಾರೆಕ್ಟ್ರು ಅಂದರೆ ಈ ಥರ ಎಕ್ಸ್ಪ್ಲೋರ್ ಏನು ಮಾಡಬೇಕು ಅಂತಿದ್ದು ಅದರಲ್ಲಿ ಬೇರೆ ಶೇಡಲ್ಲಿ ಮಾಡೋಣ ಅಂತ ನಮ್ಮ ಜಗ ಜಗ ಜಗನ್ನಾಥ್ ಹೇಳಿದಾಗ ಅಷ್ಟು ಸಲ ಸಿನಿಮಾ ನೋಡಿ ಈ ಥರ ಒಂದು ಕ್ಯಾರೆಕ್ಟರ್ ನಾನು ಮಾಡಿದ್ರೆ ಹೇಗಿರುತ್ತೆ ಅಂತ ಬರೆದಿಟ್ಟಿದ್ದಾರೆ ಸೊ ಅದಕ್ಕೆ ನ್ಯಾಯ ಎಷ್ಟು ದೊರಕಿಸ್ಬೇಕೋ ಖಂಡಿತವಾಗ ದೊರಕಿಸ್ಕೊಡ್ತೀನಿ ಜಗನ್ನಾಥ್ ಅವ್ರಿಗೆ ಈ ಹಿಂದಿನ ಎರಡೂ ಸಿನಿಮಾಗಳಲ್ಲಿ ಒಂದು ಎಮೋಷ್ನಲ್ ಜರ್ನಿ ಇತ್ತು ಸೊ ಈ ಸಿನಿಮಾದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡೋದು ಗಣೇಶ್ ಸರ್ನೆ ಗಮನದಲ್ಲಿ ಕಥೆ ಮಾಡ್ಕೊಂಡಿದ್ದು ಅಂತ ಹೇಳಿ ಸೊ ಹೇಗೆ ಇಲ್ಲ ಸರ್ ಅಂದ್ರೆ ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಅಂದ್ರೆ ಒಂದು ಸರ್ ಇದರ್ಗ ಎಲ್ಲರಿಗೂ ಗೊತ್ತಿದೆ ಅನ್ಮ್ಯಾಚಬಲ್ ಟೈಮಿಂಗ್ ಇದೆಲ್ಲ ಸರ್ ಅದ್ರ ಜೊತೆಗೆ ಆ ಒಂದು ಕಾಮಿಡಿ ಆಗಿರ್ಬೋದು ಆ ಒಂದು ಆ ಕ್ಯಾರೆಕ್ಟರ್ ಅಲ್ಲೇ ಒಂದು ತರ ಇದೆ ಅದ್ರ ಜೊತೆಗೆ ಇನ್ನು ಎಮೋಷನ್ ಎಂತೂ ಮಾತಾಡೋಲ್ಲ ಸಿನಿಮಾ ಒಂದಿಷ್ಟು ವಿಷಯಗಳನ್ನ ಹೇಳುತ್ತೆ ಸೊ ಇಟ್ಸ್ ಕಂಪ್ಲೀಟ್ಲಿ ಫ್ಯಾಮಿಲಿ ಎಂಟರ್ಟೈನರ್ ಎಮೋಷನಲ್ ಡ್ರಾಮಾ ಬೇರೆ ಟ್ರೈನ್ ಇಲ್ಲಿ ಇಲ್ಲಿ ಒಂದ್ಸಲ ಫೆಕ್ಟರ್ ಹೇಳಿದ್ರು ಈ ಎಮೋಷನಲ್ ಸೀನ್ಸ್ ಗಳನ್ನ ಗಣೇಶ್ ಅವರು ಕೊಟ್ರೆ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ನೋಡುವಾಗ ಅದು ಬೇರೆ ತರನೇ ಇರುತ್ತೆ ಅಂತ ಸರ್ಪ್ರೈಸ್ಗಳು ಶೂಟ್ ಅಲ್ಲಿ ಒಂದಾಗಿರುತ್ತೆ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಒಂದು ಕಾಣುತ್ತೆ ಅಂತ ಈ ತರ ಕ್ವಾಲಿಟಿಗಳನ್ನ ನೀವು ಹೇಗೆ ಏನ್ ಕ್ಯಾಶ್ ಇಲ್ಲ ಸರ್ ಯಾಕೆ ಯಾಕೆಂತಂದ್ರೆ ನಾವು ಸರ್ ನೋಡ್ಕೊಂಡು ಬಂದಿರೋದು ಮತ್ತೆ ದ ಮೇಕಿಂಗ್ ಆಫ್ ಮುಂಗಾಯ್ ಅಂತ ಒಂದು ಬುಕ್ ಬಂದಿತ್ತು ಬುಕ್ಸ್ ಎಷ್ಟ್ಸಲಿ ಓದಿದ್ದೀನಿ ನಾವು ಸರಿ ಅಂತ ನಾವು ನಾವು ಅನುಭವನ ಈಗ ಜೊತೆ ತಗೋಬೇಕು ಗೊತ್ತಾಗ್ಬೇಕು ಅಂದ್ರೆ ಅವನ್ ಜರ್ನಿ ಹೇಳಬೇಕು ಅದಕ್ಕೆ ಮುಂಚೆ ನಾ ಏನು ಎನ್ಕ್ಯಾಶನ್ ಆಗಿ ಅಂತ ಸರ್ ಜೊತೆ ಅದು ಹೇಗೆ ಗೊತ್ತದಾಗುತ್ತೆ ಅಂತ ಒಂದಿದೆ ಆ ಒಂದು ಅನುಭವದ ಜೊತೆ ಸರ್ ಫಸ್ಟ್ಲಿ ಕಾಂಗ್ರ್ಯಾಚುಲೇಷನ್ಸ್ ಮುಹೂರ್ತ ಯಶ್ ಆಗಿದೆ ಲೈನ್ ಕೂಡ ತುಂಬಾ ಚೆನ್ನಾಗಿದೆ ಮೂರು ಸಿನಿಮಾ ಪ್ಲಸ್ ಇದು ಫೋರ್ತ್ ಸಿನಿಮಾ ಇದು ಸೊ ಇಪ್ಪತ್ತನೇ ವಯಸ್ಸಿಗೆ ನಲವತ್ತೈದನೇ ಸಿನಿಮಾ ಮಾಡ್ತಿರೋದು ಎಷ್ಟು ಖುಷಿ ಇದೆ ತುಂಬ ಖುಷಿ ಇದೆ ಬಟ್ ಒಂದೈದಾರು ಕಮ್ಮಿ ಆಯ್ತೇನೋ ಅನಿಸ್ತಾ ಇದೆ ರಿಯಲ್ ಇದು ನಾನು ನಿಜ ಹೇಳ್ತಾ ಇದ್ದೆ ಕಮ್ಮಿ ಆಯ್ತೇನೋ ಬಿಕಾಸ್ ಇನ್ ಬಿಟ್ವೀನ್ ಸ್ವಲ್ಪ ಡಿಲೇ ಮಾಡಿದೆ ಅದಾದ್ಮೇಲೆ ಆ ಇಪ್ಪತ್ತು ವರ್ಷದಲ್ಲಿ ಎರಡು ವರ್ಷ ತೆಗಿಬೇಕು ಕೋವಿಡ್ ಇಂದಾಗಿ ಸೊ ಹದಿನೆಂಟು ಟೀನ್ ಟೀನೇಜ್ ಹಿಡ್ಕೊಂಡ್ ಸೊ ಇನ್ನೊಂದು ಐದು ಮಾಡ್ಬೋದಿತ್ತು ಇನ್ನೊಂದು ಇನ್ನೊಂದಷ್ಟು ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದಾಗಿತ್ತು ಅಂತ ಅನಿಸಿದೆ ಅನಿಸ್ತಾ ಇದೆ ಖಂಡಿತ ಸೊ ಅಂತೂ ಇದೆ ಫೋರ್ಟಿ ಫೈವ್ ಫಿಲ್ಮ್ಸ್ ನೀವು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂದರೆ ನಾನು ಹೇಳ್ತೀನಿ ನಾನು ಮಾಡಿದಂಥ ನಲವತ್ತೈದು ಸಿನಿಮಾನು ನನಗಿಷ್ಟ ಇಷ್ಟ ಆಗಿರಲಿಲ್ಲ ಅಂದರೆ ನಾನು ಮಾಡ್ತಾನೆ ಇರಲಿಲ್ಲ ಹಿಟ್ಟು ಫ್ಲಾಪ್ ಸೆಕೆಂಡ್ ಲೈಕ್ ಆವಾಗ್ಲೇ ಹೇಳಿದಾಗ ಖುಷಿ ಇದೆ ಸೊ ಐ ವಾಂಟ್ ಟು ಡು ಮೋರ್ ಮೋರ್ ಸಿನಿಮಾಸ್ ಆ್ಯಂಡ್ ಆ್ಯಸ್ ಎ ಇಂಡಸ್ಟ್ರಿ ಇಂಡಸ್ಟ್ರಿಯಾಗಿ ಯೋಚನೆ ಮಾಡಬೇಕು ಅಂದರೆ ಫಿಲ್ಮ್ಸ್ ತುಂಬ ಕಮ್ಮಿ ಬರ್ತಾ ಇದೆ ನಮ್ಮ ಥಿಯೇಟರ್ಸ್ಗೆ ನಮ್ಮ ಕನ್ನಡ ಸಿನಿಮಾಗಳು ಹೆಚ್ಚೆಚ್ಚಾಗಿ ಬರಬೇಕು ಆ್ಯಂಡ್ ನಮ್ಮತನದ ಸಿನಿಮಾ ನಮ್ಮ ಹೀರೋಗಳು ಸಿನಿಮಾ ಹೆಚ್ಚೆಚ್ಚಾಗಿ ಬರಬೇಕು ಅಂತ ನನ್ನ ಆಸೆ ಇಫ್ ಇಸ್ ನಾನು ಕಂಪೇರಿಷನು ಬೇರೆ ಲ್ಯಾಂಗ್ವೇಜು ಅಂತ ಏನು ಮಾತಾಡ್ತಿರೋ ನಾನು ಮಾತಾಡ್ತಿರೋದು ಬರೀ ನನ್ನ ಸಿನಿಮಾ ನಮ್ಮ ಭಾಷೆ ನಮ್ಮ ಥಿಯೇಟರ್ ನಮ್ಮ ಆಡಿಯನ್ಸ್ ನಮ್ಮ ಅಭಿಮಾನಿಗಳು ಇವ್ರನ್ನ ಎಷ್ಟು ಎಂಟರ್ಟೈನ್ ಮಾಡ್ತೀವೋ ಎಷ್ಟು ಬರ್ಮಾಡ್ಕೊಳ್ತೀವೋ ಅಷ್ಟು ಒಳ್ಳೆಯದು ಅಂತ ನನ್ನ ಭಾವನೆ ಟು ಟ್ವೆಂಟಿ ಕೂಡ ಗಣೇಶ್ ಅವರು ಬರಲಿಲ್ಲ ಅಂದ್ರೆ ಸಾಧ್ಯ ಆಗ್ಲಿ ಪ್ಲಾನ್ ಸಿಗ್ತಾ ಹೇಗೆ ಪ್ಲಾನ್ ಸಿಕ್ತು ಕಾರಣದಿಂದಲೇ ಡಿಲೇ ಡಿಲೇ ಆಗ್ತಾ ಹೋಯ್ತು ನಿರ್ದೇಶಕ ನಿಮಗೆ ಅಂದ್ರೆ ಮೊದಲು ಎರಡು ಸಿನಿಮಾಗಳನ್ನು ನೀವೇ ಪ್ರೊಡ್ಯೂಸ್ ಮಾಡಿದ್ರೆ ಥರ್ಡ್ ಸಿನಿಮಾ ಈಗ ಒಬ್ಬ ಸ್ಟಾರ್ ನಟನ ಜೊತೆ ಮಾಡಬಾರದು ಈ ಚೇಂಜ್ ಅವ್ರಿಗೆ ಬೇಕಿತ್ತ ನಿಮ್ಗೆ ಈಗ ಸರಿಗೋಸ್ಕರವೇ ಸಿನಿಮಾ ಮಾಡಿದ್ದು ಕರ್ಕೊಂಡಿದ್ದು ಅಂತ ಹೇಳಿದ್ರೆ ಏನೇನು ಚೇಂಜಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸ್ಕ್ರಿಪ್ಟಲ್ಲಿ ಅಂತ ನಾನು ನಿಮ್ಮ ಶೈಲಿಗೆ ಹೊರತುಪಡಿಸಿ ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಏನಾದರೂ ಟ್ರೈ ಮಾಡಿದರೆ ಹೇಗೆ ಮೊದಲನೇದಾಗಿ ಒಂದಿಸ್ವರೇ ಮಾತ್ರ ನಮ್ಮ ಸಂಡೆ ಸಿನಿಮಾಸ್ ಪ್ರೊಡಕ್ಷನ್ ಮಾಡಿದ್ದು ನಿರ್ಧಾರ ಚಾಮುಂಡೇಶ್ವರಿ ಪ್ರೊಡಕ್ಷನ್ಸ್ ಅಂತ ಮಾಡಿದ್ರು ಇನ್ನು ಚೇಂಜಸ್ ಅಂದರೆ ನಾನು ಈ ಹಾದಿ ಅದನ್ನು ಏನು ಅನ್ಭವಿಸ್ಬೇಕು ಯಾಕಂದ್ರೆ ಒಂದಿಷ್ಟು ನಾನು ಆಗ್ಲೇ ಹೇಳಿದ್ನಲ್ಲ ನಾವು ಸೆಲೆಬ್ರೇಟ್ ಮಾಡಿರೋದು ಸರ್ ನೋಡಿ ಸೊ ಹಂಗಾಗಿ ನಾವು ಒಂದಿಷ್ಟು ಅಂದ್ಕೊಂಡು ಆ ಸೆಲೆಬ್ರೇಷನ್ ಹೀಗೆ ಅಂತ ಅಂದ್ಕೊಂಡು ನಾವು ಆ ಥರ ನೋಡಿರೋದ್ರಿಂದ ಇದು ನನ್ನ ಈ ಹೋಗ್ತಾ ಹೋಗ್ತಾ ಹೇಗೆ ರೂಪ ಪಡ್ಕೊಳ್ಳುತ್ತೆ ಅನ್ನೋ ವಿಷಯಕ್ಕೆ ನಾನು ಅಷ್ಟೇ ಎಕ್ಸಾಕ್ಟ್ ಆಗಿದ್ದೀನಿ ಈಗ ನಾನೇನೋ ಇದು ಮಾಡ್ಕೊಡ್ತೀನಿ ಅದು ಅನ್ನೋ ಒಂದು ಇದಿಲ್ಲ ಒಂದು ಕತೆ ಇದೆ ಕತೆ ಪಾತ್ರ ಇದೆ ಅದು ಹಂಡ್ರೆಡ್ ಪರ್ಸೆಂಟ್ ಸರ್ರೆ ಸೂಟ್ ಆಗೋದು ಅದಕ್ಕೆ ಒಂದು ಪಾಯಿಂಟ್ ಬಟ್ ಯಾವ ರೀತಿ ಬರುತ್ತೆ ಅಂತ ನಾನು ಅಷ್ಟೇ ಎಕ್ಸೈಟ್ ಆಗಿದ್ದೀನಿ ಆ ಪಾತ್ರದ ಬಗ್ಗೆ ಸರ್ ಇಪ್ಪತ್ತು ವರ್ಷ ಜರ್ನಲ್ಲಿ ನೀವು ಹೇಳ್ತಾ ಇದ್ರೆ ಇನ್ನೂ ನಲವತ್ತೈದು ಮಾಡಿದ್ವಿ ಈ ಸಿನಿಮಾ ಸೊ ಇನ್ನೂ ಹೆಜ್ಜೆ ಇಡೋದು ತುಂಬ ಇದೆ ಅಂತದ್ದು ಪ್ರತಿ ಸಾರಿ ಇದನ್ನು ಮಾತನಾಡ್ತಾ ಇರ್ತೀರಿ ಆ್ಯಸ್ ಯೂಜಲ್ ಸರ್ ಅಂದರೆ ಮೊದಲೇ ಹೆಜ್ಜೆ ಇಟ್ಟಾಗಿದ್ದಂಥ ಕನಸು ಈ ಹಂತಕ್ಕೂ ಕೂಡ ಗಣೇಶ್ ಅವರಿಗೆ ಈಡೇರಿಲ್ವಾ ಈಡೇರುವಂಥದ್ದಲ್ಲಿ ಯಾವುದಾಗಿರುತ್ತೆ ಹೇಗಿರುತ್ತೆ ಅನ್ನೋಂಥದ್ದು ಸರ್ ಆಸ್ ಎ ಆ್ಯಕ್ಟರ್ ಅದು ಯಾವಾಗಲೂ ಈಡೇರಲ್ಲ ನೀವು ಇದು ಮಾಡಿದ ತಕ್ಷಣ ಬಿಕಾಸ್ ಈಗ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋದರೆ ಆಫೀಸ್ಗೆ ಹೋಗ್ತೀವಿ ಬರ್ತೀವಿ ಒಂದು ಟಾರ್ಗೆಟ್ ಇರುತ್ತೆ ಬಟ್ ನಾವೆಲ್ಲ ಇರೋದೇ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಆ ಕ್ರಿಯೇಟಿವ್ಗೆ ಕೊನೆ ಇಲ್ಲ ಅದು ಹುಕ್ತಾನೆ ಇರುತ್ತೆ ಆ್ಯಂಡ್ ನೀವು ಯಾವ ಮಟ್ಟಿಗೆ ಕ್ರಿಯೇಟಿವ್ ಮನಸ್ಸನ್ನು ಅಂದ್ಕೊಂಡಿರ್ತೀರಲ್ಲ ಇದೊಂದು ಹಿಂಗಾಗ್ಬೋದಾ ಅಂತ ಅದಕ್ಕಿಂತ ಮೀರ್ಬೋದು ಇಲ್ಲ ಅದಕ್ಕಿಂತ ಕಮ್ಮಿ ಆಗ್ಬೋದು ಸೊ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕೇಳಿದ್ರೆ ಅಷ್ಟು ಅದಕ್ಕೆ ಖುಷಿ ಇದೆ ಸೊ ಇನ್ನೂ ಬೆಟರ್ ಮಾಡ್ಬೋದು ಇನ್ನೂ ಬೆಟರ್ ಮಾಡ್ಬೋದು ಅಂತ ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ಡಬ್ಬಿಂಗ್ನಲ್ಲಿ ಬಿಟ್ಟರೆ ನಾನು ಇನ್ನೂ ಜಾಸ್ತಿ ನೋಡೋದೇ ಇಲ್ಲ ಬಿಕಾಸ್ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ನಾನೇ ನೋಡ್ತಿದ್ರೆ ನಾನು ತುಂಬ ಮಿಸ್ಟೇಕ್ಗಳು ಹುಡುಕ್ತಾ ಇರ್ತೀನಿ ಥೋ ಇದೇನು ದಬ್ಬಾ ಥರ ಮಾಡಿದ್ರು ನಾನು ಹಿಂಗೆ ಮಾಡ್ಬೋದಿತ್ತಲ್ಲ ಅಂತ ಯಾವುದಾದ್ರು ಎಮೋಷನ್ ಸೀನ್ ಇದ್ರೆ ಎಲ್ಲ ಹೊಗಳುತ್ತಾ ಇದ್ರು ನಾನು ಓಕೆ ಎಲ್ಲ ಹೊಗಳುತ್ತಾ ಇದ್ರೆ ಎಲ್ರಿಗೂ ಇಷ್ಟ ಆಯಿತು ಇದು ನನಗಿಷ್ಟ ಆಯಿತಾ ಪರ್ಸ್ನಲಿ ಅಂತ ಮಾಡ್ತೀವಿ ಹಾಗೆ ನೋಡೋದ ಶೈಲು ಅನ್ನೋ ಸಿನಿಮಾ ಏನಿದೆ ಪರ್ಸ್ನಲಿ ನನಗಿಷ್ಟ ಸಿನಿಮಾ ಅದು ಎಕ್ಸ್ಪೆಷಲಿ ಆ ಇಂಟ್ರೋಲ್ ಬ್ಲಾಕು ಬಟ್ ಡಪ್ಪಿಂಗು ಕ್ರ್ಯಾಕ್ ವಾಯ್ಸ್ ಎಲ್ಲ ಮಾಡಿರೋದು ಬಾಕ್ಸ್ ಆಫೀಸಲ್ಲಿ ಅದು ಥಿಯೇಟ್ರಿಗಲ್ಲಿ ಹಂಡ್ರೆಡ್ ಡೇಸ್ ಹೊರತು ಸಿನಿಮಾ ಒಳ್ಳೆ ಹೆಸರು ಮಾಡ್ತೇವೆ ಬಟ್ ಕ್ರಿಯೇಟಿವಿಟಿ ತಗೊಂಡಾಗ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಬಾಕ್ಸ್ ಆಫೀಸ್ ತಗೊಂಡಾಗ ನನ್ನ ಏನ್ಕೊಂಡು ಅದು ಮ್ಯಾಚ್ ಆಗಲಿಲ್ಲ ಸೊ ಅದೇ ಬೇರೆ ಕ್ರಿಯೇಟಿವ್ ಆಗಿ ಮಾತಾಡಬೇಕು ಅಂದ್ರೆ ಇನ್ನು ತುಂಬಾ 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 ಕೆಲಸ ಸರ್ ನಿಮ್ಮನ್ನ ಪಾತ್ರಗಳಾಗಿ ಅಭಿಮಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಂದು ಪಾತ್ರನೂ ಆರಾಧಿಸ್ತಾರೆ ಬಟ್ ಗಣೇಶ್ ಅವರಿಗೆ ನಿಮ್ಮದೇ ಪಾತ್ರ ನಿಮ್ಮನ್ನ ನೀವು ತುಂಬಾ ಇಷ್ಟಪಡುತ್ತದ್ದು ಅಂದ್ರೆ ಯಾವ್ದಾಗಿದೆ ಸರ್ ಇಷ್ಟು ಜರ್ನಿಲಿ ಅಂತ ಬಿ ರೋಮಿಯೋ ಬರೀ ಅಲ್ಲೂ ಹುಡುಗಿ ಪ್ರಣೇಶದಲ್ಲಿ ನೀವು ಏನೋ ಸುಳ್ಳು ಹೇಳ್ತಾನೆ ಅಂದ್ರೆ ಆಡಿಯನ್ಸ್ ಥಿಯೇಟರ್ ಕೂತ್ಕೊಂಡು ಶಿಳ್ಳೆ ಹೊಡಿತಾ ಇರಬೇಕು ಚಪ್ಪಾಳೆ ಹೊಡಿತಾ ಇರಬೇಕು ಅದಷ್ಟೇ ಕಾನ್ಸೆಪ್ಟ್ ನನಗೆ ರೋಮಿಯೋ ಆಗಿರ್ಬೋದು ಅಂತ ಶೈಲು ನಾನು ಆಮೇಲೆ ಹೇಳೋದಾಗೆ ಆ್ಯಂಡ್ ನಮ್ಮ ಕೃಷ್ಣ ಪ್ರಣಯ ಲಾಸ್ಟ್ ಲಾಸ್ಟಲ್ಲಿ ಅವನು ಹೆಂಡ್ತಿನ ಅವನೇ ಪ್ರೀತಿಸ್ತಾನೆ ರಂಗಡರಿಗೂ ಹೇಳ್ತಾರೆ ದೇವ್ರು ಎಂತ ಒಳ್ಳೆ ಚಾನ್ಸ್ ಕೊಟ್ಟ ಅವ್ನ ಹೆಂಡತಿ ಮಾಡ್ತಾರೆ ಬೇರೆಯವ್ರು ಕೆಟ್ಟ ಇವ್ನು ಅವ್ನು ಹೆಣ್ತಿಂದನೇ ಹೋಗ್ತಾವನ್ನಲ್ಲ ಅಂತ ಮೈನ್ಯೂಟ್ ಎಮೋಷನ್ಸ್ ವಿತ್ ಲಾಫ್ಟರ್ ಇದೆಯಲ್ಲ ಅದು ನನಗೆ ಬಹಳ ಇಷ್ಟ ಥರ ಕ್ಯಾರೆಕ್ಟರ್ ಮಾಡೋದಕ್ಕೆ ಸರ್ ಇನ್ನೊಂದು ಪ್ರಶ್ನೆ ಆವಾಗಲೇ ಮಾತಾಡ್ತಾ ಹೇಳ್ತಿದ್ರಿ ಅಂದ್ರೆ ಇಂಡಸ್ಟ್ರಿ ಉಳಿಬೇಕು ಅಂತಂದ್ರೆ ಸಿನಿಮಾಗಳು ಹೆಚ್ಚು ಬರಬೇಕು ಥಿಯೇಟರ್ಗಳು ಉಳಿಬೇಕು ಅನ್ನೋದ್ದು ಆ ನಿಟ್ಟಲ್ಲಿ ಅಂದ್ರೆ ಸತ್ತಕ್ಕಿರುವಂತ ಒಂದು ಮಾಹಿತಿ ಪ್ರಕಾರ ಮುಂದಿನ ವರ್ಷದಲ್ಲಿ ಒಂದಿಷ್ಟು ಸಿನಿಮಾಗಳ ಸಂಖ್ಯೆ ಕಡಿಮೆ ಇದೆ ಅನ್ನುವಂಥದ್ದು ಸೊ ಹೀಗಾಗಿ ಹೇಗೆ ಪರಿಣಾಮ ಬರ್ಬೋದು ಮತ್ತೆ ಸರಿ ಆಗುವಂಥ ನಿಟ್ಟಿನಲ್ಲಿ ಏನಾಗಬೇಕಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಸರ್ ಇಂಡಸ್ಟ್ರಿ ಒಂದು ಭಾಗ ಆಗಿ ಐ ಥಿಂಕ್ ಹೆಚ್ಚೆಚ್ಚು ಸಿನಿಮಾ ಬರಬೇಕು ಅಂಡ್ ಹೆಚ್ಚೆಚ್ಚು ನಮ್ಮ ತನದ ಸಿನಿಮಾ ಬರಬೇಕು ನಮ್ಮ ಸಿನಿಮಾ ಅನಿಸ್ಬೇಕು ನಮ್ಮಣ್ಣಿನ ಒಂದು ಗುಣ ಇರಬೇಕು ಆ ಥರದ ಸಿನಿಮಾ ಅನಿಸ್ಬೇಕು ಜೊತೇಲಿ ನಾ ಪ್ರೇಕ್ಷಕರನ್ನ ಎಷ್ಟು ಥಿಯೇಟ್ರೊಳಗೆ ಬರ್ಮಾಡ್ಕೊತೀವೋ ಅಂದ್ರೆ ಅಭ್ಯಾಸ ಆಗುತ್ತೋ ನಮಗೆ ಕಲೆಕ್ಷನ್ಸ್ ಜಾಸ್ತಿ ಆಗ್ತಾ ಇರುತ್ತೆ ನಿಮಗೆ ಕಲೆಕ್ಷನ್ ಜಾಸ್ತಿ ಆದಾಗ ಬಾಕ್ಸ್ ಆಫೀಸ್ ಹಿಟ್ಟು ಅಂತ ಹೇಳ್ತೀವಿ ಬಾಕ್ಸ್ ಆಫೀಸ್ ಆದಾಗ ಬೇರೆ ಬೇರೆ ಥರದ ನಮ್ಮ ಸಂಸ್ಕೃತಿಯನ್ನು ಬೇರೆ ಥರ ತೋರಿಸ್ಬೋದು ಅನ್ನೋದು ನನ್ನದು ಹೆಚ್ಚು ಸಿನಿಮಾ ಮಾಡಬೇಕು ಹೆಚ್ಚು ಕ್ರಿಯೇಟಿವಿ ಕ್ರಿಯೇಟಿವಿಟಿ ಬರಬೇಕು ಇಂಡಸ್ಟ್ರಿಗೆ ರೈಟರ್ಸ್ ಬರಬೇಕು ನಾನು ಹೋದ ಪ್ರೆಸ್ ಅನ್ನು ಹೇಳಿದ್ದೆ ನಾನು ಹೆಚ್ಚು ರೈಟರ್ಸ್ ಬರಬೇಕು ಯಾವ ಯಾವುದೋ ಜಪನೀಸ್ ಫಿಲ್ಮ್ ನೋಡೋದು ಯಾವುದೋ ಕೊರಿಯನ್ ಫಿಲ್ಮ್ ನೋಡೋದು ಅಲ್ಲಿಂದ ಇಲ್ಲಿ ತಂದು ಹಾಕೋದು ಏನು ಡಿಫ್ರೆಂಟ್ ಮಾಡಿದೆ ದಟ್ ವಿಲ್ ನಾಟ್ ವರ್ಕ್ ಆ ಜಿಯೋಗ್ರಫಿ ಬೇರೆ ಆ ಅಲ್ಲಿನ ಇದು ಬೇರೆ ಎಮೋಷನ್ಸ್ ನಮ್ಗೆ ಮ್ಯಾಚ್ ಆಗ್ಬೋದು ಬಟ್ ನಮ್ಮ ತನದ ಸಿನ್ಮಾ ನಮ್ಮ ಒಂದು ಎಮೋಷನ್ಸ್ ಇಟ್ ಮಾ ಮಾಡಿದಾಗ ತುಂಬಾ ಚೆನ್ನಾಗಿ ಕಚ್ಕೊಡುತ್ತೆ ಅಂತ ಗರೆಸ್ ವಿ ಗಾಟ್ ದಿ ಕ್ಲಿಯರ್ಸ್ಟ್ ಜರ್ನಿ ನಲ್ಲಿ ವಿ डोंಟ್ ಫಿಂಡ್ ಮಚ್ ಡಿಫರೆನ್ಸ್ ನಿಮ್ಮ ಲುಕ್ ಅಪಿಯರೆನ್ಸ್ ಅಲ್ಲಿ ಈ ಸಿನಿಮಗಳಲ್ಲೋ ಇಷ್ಟೇ ಕಟ್ ಮಾಡಬೇಕಾದ್ರೆ ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಅಲ್ಲಿ ನೋ ಕಾಂಪರೆಸ್ ನೀವು ತೆಗಕ್ಕೆ ಲುಕ್ ಹೇಳ್ಕೊಡಬೇಕು ಅಭಿಮಾನಿಗಳಿಗೆ ಸ್ಟೈಲಿಶ್ ಲೆಸ್ ಅಂತಂದು ಕೊಟ್ಟೆ ಕೊಡ್ತೀನಿ ಈ ಬೂಸ್ಟ್ ಮಾಡುತ್ತೆ ನಿಮಗೆ ಪ್ರತಿ ಬಾರಿ ಜೇನ ಆಶೀರ್ವಾದ ಐ ಆಲ್ವೇಸ್ ನನ್ನನ್ನು ನಾನು ಖುಷಿಯಾಗಿ ಇರಕ್ಕೆ ಟ್ರೈ ಮಾಡ್ತೀನಿ ಅಂದ್ರೆ ಅಂತದೇ ಎಕ್ಸರ್ಸೈಸ್ ಮಾಡ್ತೀನಿ ಅದೇ ಮೊದ್ದು ಅದೇ ಮೊತ್ತೆ ಅದೇ ಸಾರ್ ಅದೇ ತಿಂತೀನಿ ಅದ್ಬಿಟ್ರೆ ಇಲ್ಲ ಟ್ರೈ ಮಾಡಿದೆ ಆಸ್ ಎ ಹ್ಯೂಮನ್ ನನಗೂ ಒಂದೊಂದ್ಸಲಿ ಲೋ ಆಗುತ್ತೆ ಒಂದೊಂದ್ಸಲಿ ನನಗೂ ಏನೋ ಪ್ರೆಷರ್ ಬರುತ್ತೆ ಬಟ್ ಆ ಪ್ರೆಷರ್ ಇಂದ ಆಚೆ ಬಂದು ಯೋಚನೆ ಮಾಡ್ತೀನಿ ಓಕೆ ಈ ಗಣೇಶ್ ಯುವತಿ ಯೋಚನೆ ಮಾಡ್ತಿದ್ದಾನೆ ಇನ್ ಐದು ವರ್ಷ ಮುಂದಕ್ಕೆ ಏನ್ ಯೋಚನೆ ಮಾಡಬೇಕು ಇಲ್ಲ ಈ ಈ ಇನ್ಸಿಡೆಂಟ್ ನಾನು ಆರ್ ತಿಂಗಳು ಮುಂದೆ ಹೋಗಿ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ನಗ್ತೀನಿ ಇದಕ್ಕೆ ಬಿಕಾಸ್ ಪ್ರೀವಿಯಸ್ ಆರ್ ತಿಂಗಳಿಂದ ಯಾವ ಪ್ರೆಷರ್ ಅನ್ಕೊಂಡಿದ್ದು ಅದು ಇವತ್ತು ನೆನಪಿಸ್ಕೊಂಡ್ರೆ ನಗು ಬರ್ತಾ ಇರುತ್ತೆ ಕಳೆದ ಐದು ವರ್ಷದ ಹಿಂದೆ ಗಣೇಶ್ಗೂ ಇವತ್ತು ಸೊ ಸೋ ಮೆನಿ ಥಿಂಗ್ಸ್ ನಾನು ನಾನು ನಾನೇ ಸಿಂಪಲ್ ಸಿಂಪಲ್ಲಾಗಿ ಸೊ ಅದೊಂದು ಐದು ಹತ್ತು ನಿಮಿಷ ಪ್ರಜಾರ ಆದರೂ ಕೂಡ ಸೈಲೆಂಟ್ ಆಗಿಬಿಡ್ತೀನಿ ನಾನು ಡ್ರೈವಿಗೆ ಹೋಗ್ತೀನಿ ಇಲ್ಲ ನೆನ್ಪು ನಾನು ಇರ್ತೀನಿ ಸೊ ನನ್ನ ಸ್ನೇಹಿತರಿಗೆ ಬಸ್ನಲ್ಲಿ ಯಾವಾಗಲೂ ಹೇಳ್ತಿರ್ತೀನಿ ಗುರು ಫಸ್ಟ್ ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಸುತ್ತಮುತ್ತ ಎಲ್ಲರೂ ಚೆನ್ನಾಗಿಟ್ಟಿರ್ಬಾರ್ದು ಅಂತ ಸೊ ಆ ಕಾನ್ಸೆಪ್ಟಲ್ಲಿ ಹೋದರೆ ಸೊ ಎವ್ರಿಬಡಿ ಹ್ಯಾಪ್ ಮೀಲ್ ಹ್ಯಾಪಿ ಅಂತ ಈಗ ನನಗೇನಾದ್ರೂ ಕಷ್ಟ ಆಯ್ತು ಅಂದ್ರೆ ಖಂಡಿತ ಸಿಕ್ಕೊಂಡು ಇಷ್ಟ ಆಗ್ತದೆ ಕಷ್ಟ ಆಗ್ತಿದೆಯಲ್ಲ ಅಂತ ಸೊ ನಾನು ಖುಷಿಯಾಗಿದ್ರೆ ಆಕೆ ಖುಷಿ ಪಡ್ತಾಳೆ ಸೊ ಆದಷ್ಟು ಖುಷಿಯಾಗಿದೆ ಟ್ರೈ ಮಾಡೋದಷ್ಟು ಟೈಟಲ್ ವಿಚಾರವಾಗಿ ನಾವು ನೋಡೋದಾದ್ರೆ ಎಲ್ಲರೂ ಪ್ರೆಸ್ ಮೀಟ್ ಗಳಲ್ಲಿ ಇಂಗ್ಲೀಷ್ ಟೈಟಲ್ ಇಟ್ರೆ ಕನ್ನಡ ಟೈಟಲ್ ಯಾಕೆ ಇಲ್ಲ ಅಂತ ಕೇಳ್ತಾರೆ ಬಟ್ ನಿಮ್ಮ ಸಿನಿಮಾಗಳು ಆಲ್ಮೋಸ್ಟ್ ಕನ್ನಡನೇ ಏನಾದರೂ ಫಾರ್ಮುಲಾನ ಕನ್ನಡ ಸಿನಿಮಾಗಳು ಅದರಲ್ಲೂ ಸಹ ಬಿಗ್ ಬಿಗ್ ಟೈಟಲ್ ನೀವು ಇರ್ತಾ ಇರೋಂಥದ್ದು ಹಿಂದೆ ಕೂಡ ಬಂದಿಸಿ ಬರೀತರು ಪ ತಂದೆ ಇವು ಕೂಡ ಅದು ಕೂಡ ಟೈಟಲ್ ದೊಡ್ಡದೇ ಇರೋವಂಥದ್ದು ಅಲ್ಲ ಕನ್ನಡ ಮೇಲೆ ಹೆಚ್ಚಿನ ಪ್ರೀತಿ ಇದೆ ಹೌದು ದೊಡ್ಡದು ಚಿಕ್ಕದಂತಕೆ ತೀರ್ಥ ರೂಪ ತಂದೆಯವರಿಗೂ ಲೆಂತ್ ಇತ್ತು ತಮ್ಮ ಸುಖ ಗಮನ ಬಯಸುವ ಅಂದ್ರೆ ಏನೇ ದೊಡ್ಡದಿದ್ರು ಕೂಡ ಅದು ಬಳಕೆ ತುಂಬಾ ಇತ್ತು ಅಂದ್ರೆ ತಮ್ಮ ಸುಖಗಮನ ಪ್ರತಿಯೊಬ್ಬರು ಇರಿಟೇಷನ್ ಕೊನೆ ಪದ ಇರ್ತದೆ ತಮ್ಮ ಸುಖ ಗಮನ ಬಯಸುವ ಬಂಧು ಮಿತ್ರರು ಅಥವಾ ತಮ್ಮ ಸುಖ ಗಮನ ಬಯಸುವ ಆಗಮನಗಳು ಈ ತರ ಪದಗಳು ಈ ಪದಗಳು ನಿಮ್ಮ ಮನೆಗಳಲ್ಲಿ ಪ್ರತಿ ಮಕ್ಕಳು ಕೊಟ್ಟು ಓದಿಸ್ತಿದ್ರು ಅದು ನೆನಪಿದ್ದೇ ಇರ್ತದೆ ಪತ್ರ ಓದೋರಿಗೆ ಸೊ ಹಂಗಾಗಿ ತುಂಬಾ ಬಳಕೆಯಲ್ಲಿರೋ ಪದಗಳಾದ್ರೆ ತುಂಬಾ ಆಪ್ತ ಅನಿಸುತ್ತೆ ಅನ್ನೋ ಉದ್ದೇಶ ಇಲ್ಲ ಅದು ಲೆಂತ್ ಬಗ್ಗೆ ತಲೆ ಕೆಟ್ಟಿಲ್ಲ ತುಂಬಾ ಆಪ್ತವಾಗಿರೋ ಇಲ್ಲ ಹಂಗೇನೂ ಬಂದಿಲ್ಲ ಹಾ ಇನ್ನ ಆರ್ಟಿಸ್ಟ್ ಈಗ ಅದೇ ಸರ್ ಈಗಿನ ಉಳಿದಿದ್ದು ತಾರಾಯಣ ಎಲ್ಲ ಇದ್ ಮಾಡ್ತಾ ಇದ್ವಿ ಅಲ್ಲ ಅದನ್ನ ಹೇಳ್ತೀವಿ ಅದು ಯಾವುದು ಅಂತ ನೀವು ಚಂದ್ರ ಈಗ ಸದ್ಯಕ್ಕೆ ಸಿನ್ಮಾ ಆದಿದ್ರೆ ಇಬ್ರು ಬರ್ತಾರೆ ಮೇಯ್ನ್ ಒಂದು ಫೀಮೇಲ್ ಇದ್ರೆ ಒಬ್ರು ಮೇಲ್ಗಡೆನೆ ಹೋಗುತ್ತೆ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಬೇರೆ ಅಂದ್ರೆ ಇಡೀ ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ಹೇಳ್ತೇವೆ ಅಂದ್ರೆ ಕುಟುಂಬ ಮತ್ತು ಇದು ಇದರಲ್ಲಿ ಹೋಗುತ್ತೆ ಮತ್ತೆ ಇನ್ನ ಆಕ್ಟರ್ಗಳು ಸಾಕು ಇದು ಮಾಡ್ತೀನಿ ತಾಂತ್ರಿಕ ವರ್ಗದಲ್ಲಿ ಅಂತ ಬಂದ್ರೆ ಈಗ ಸದ್ಯಕ್ಕೆ ಅರ್ಜುನ್ ಜೈನ್ಯ ಸರ್ ಜೊತೆ ಅದು ಬಿಟ್ಟರೆ ಇನ್ನ ರೈಟಿಂಗ್ ಇದರಲ್ಲಿ ಇನ್ನು ಪ್ರಶಾಂತ್ ಬರೆದಿದ್ದಾರೆ ಮತ್ತೆ ನನ್ನ ಜೊತೆಗೆ ವಿಶ್ವ ಶಂಭುಲಿಕಪ್ಪ ಅಂತ ಅವರು ಇದ್ದಾರೆ ಸೊ ಫಸ್ಟ್ ನಾನು ಕಾನ್ಸಂಟ್ರೇಟ್ ಮಾಡಿದ್ರೆ ರೈಟಿಂಗ್ ಸೊ ಅದು ಮೂವಿಯ ಹಂತದಲ್ಲಿದೆ ಸೊ ತಕ್ಷಣ ನೀವು ನೋಡಿದಲ್ಲ ಹೇಳ್ತೀವಿ ಸರ್